ಅದಕ್ಕೆ ಇವಾಗ ನಮ್ಮಮ್ಮ
ತಿನ್ನಿಸ್ತವ್ರೆ.
ತಿನ್ನಿಸ್ತವ್ರೆ. ನೋಡಿ, ನಮ್ಮಮ್ಮನ ಔಟ್ಫಿಟ್ ಹೆಂಗಿದೆ.
ಇವಾಗ ಬಂದು ನಾವು ಮೈಸೂರು ರೋಡ್ ಆ ಕಡೆ ಹೋಗ್ತಾ ಇದ್ದೀವಿ.
ಫಿನಿಶಿಂಗ್ ಓಕೆ, ಹಿಂಗೆ ಬರುತ್ತೆ.
ಇದು ಎತ್ತದಂಗೆ ಫುಲ್ ಮತ್ತೆ ಸಣ್ಣ ಇದೆ, ದಪ್ಪ ಇರಬೇಕು.
ಇದು ಆಫ್ ರೋಡ್ಗೆ. ಆಫ್ ರೋಡ್ಗೆ ಇದು.
ಇದರಲ್ಲಿ ನಿಮ್ಗೆ ಲೈಕ್ ಸೂಪರ್ ನ್ಯಾವಿಗೇಷನ್ ಅಪ್ಡೇಟ್ ಮಾಡಿದ್ದಾರೆ. ಲೆಫ್ಟ್ ರೈಟ್ ಇಂಡಿಕೇಶನ್ ಆಗುತ್ತೆ, GPS.
ಮಗನ್ ಟರ್ನು.
ಮಾತಾಡಿ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಓಕೆ, ನಿನ್ನೆ ವ್ಲಾಗ್ ನೋಡಿದ್ರಲ್ಲ ಎಲ್ಲರೂ, ನಿನ್ನೆ ವ್ಲಾಗ್ ಇಷ್ಟಪಟ್ಟಿರ್ತೀರಾ ಅನ್ಕೊತೀನಿ. ಸೊ ಇವತ್ತಿನ ಮಾರ್ನಿಂಗ್ ವ್ಲಾಗ್, ಅಮ್ಮ ಇವಾಗ ತಿಂಡಿ ಮಾಡ್ತಾ ಇದ್ದಾರೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಸ್ವಲ್ಪ ಲೇಟೇ ತಿಂಡಿ. ಎಲ್ಲರೂ ನಿನ್ನೆ ಟಯರ್ಡ್ ಆಗಿದ್ರು, ತಲೆನೋವು ಅಂತ ಹೇಳಿದ್ರಲ್ಲ, ಸೊ ಆದ್ದರಿಂದ ಇವಾಗ ಎಲ್ಲರೂ ರೆಸ್ಟ್ ತೊಗೊಂಡು ಎದ್ದಿದ್ದೀವಿ. ಪಪ್ಪ ಆಲ್ರೆಡಿ ಫ್ರೆಶ್ ಅಪ್ ಆಗಿ I guess ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾವು ಇವಾಗ ಅಮ್ಮ ತಿಂಡಿ ಮಾಡಾದ್ಮೇಲೆ ನಾವೆಲ್ಲರೂ ರೆಡಿಯಾಗಿ ಸ್ವಲ್ಪ ಆಚೆ ಹೋಗಬೇಕು ಅಂತ ಅಮ್ಮ ಹೇಳಿದ್ದಾರೆ. ಸೊ ಎಲ್ಲಿ ಅಂತ ನನಗೂ ಗೊತ್ತಿಲ್ಲ.
ಇನ್ಮೇಲೆ ಆಚೆ ಹೋಗೋದು ಜಾಸ್ತಿ ಇದ್ದೇ ಇರುತ್ತೆ. Because ಮನೆ ಕಟ್ಟಿಸ್ತಾ ಇದ್ದೀವಿ ಅಂತ ಅಂದಾಗ ಆಚೆ ಹೋಗೋ ಥರ ಜಾಸ್ತಿ ಕೆಲಸಗಳಿದ್ದೇ ಇರ್ತವೆ. ಆದ್ದರಿಂದ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು. ಸೊ JP Nagar ಹೋಗಬೇಕು ಇವತ್ತು. ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ, ಶನಿವಾರ ಅಲ್ವಾ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ JP Nagar ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಎತ್ತ ಅನ್ನೋದನ್ನ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀವಿ. ಇವಾಗ ಸದ್ಯಕ್ಕೆ ಬಂದು ನಾನು ಇದು ವಾಂಗಿಬಾತ್ ಮಾಡ್ತಾಯಿದ್ದೀನಿ ನೋಡಿ. ವಾಂಗಿಬಾತಿಗೆ ಬದನೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಪಟ್ ಪಟ್ ಅಂತ ಮಾಡಿಬಿಡ್ತೀನಿ. ಓಕೆ.
ಇವಾಗ ಎಲ್ಲರೂ ರೆಡಿಯಾಗಿ ನಾನು ಪೂಜೆ ಮಾಡಿದೆ. ಟೈಮು ಬಂದು 1 ಗಂಟೆ ಆಗ್ತಾ ಬಂತು. ಇಷ್ಟೊತ್ತಿಗೆ ಹೊರಡ್ಬೇಕು ಅಂದ್ಕೊಂಡ್ವಿ. ಸೊ ಲೇಟ್ ಆಗ್ತೀವಿ. ಇವಾಗ ನಮ್ಮಮ್ಮ
ತಿನ್ನಿಸ್ತವ್ರೆ.
ತಿನ್ನಿಸ್ತವ್ರೆ. ನೋಡಿ, ನಮ್ಮಮ್ಮನ ಔಟ್ಫಿಟ್ ಹೆಂಗಿದೆ, ಚೆನ್ನಾಗಿ ಕಾಣಿಸ್ತವ್ರೆ. ಇವತ್ತು ತಿಂಡಿ ಕಲರ್ಫುಲ್ಲು.
ಕಲರ್ಫುಲ್.
ಇನ್ನು ವಾಂಗಿಬಾತ್ ಖಾಲಿ, ವಾಂಗಿಬಾತ್ ಖಾಲಿ.
ಖಾಲಿ ವಾಂಗಿಬಾತು
ಇನ್ನು ಕಾಫಿ ಮಾಡಿಟ್ಟಿದ್ರು, ನನಗೆ ಮಾತ್ರ ಕಾಫಿ ಮಾಡಿಟ್ಟಿರಲಿಲ್ಲ.
ಬಿಟ್ಟಿದ್ದು ಕುಡಿದಿದೆಯಲ್ಲ ಮತ್ತೆ.
ಕೋಲ್ಡ್ ಕಾಫಿ ಆಗೋಗಿತ್ತು ಅದು. ನೋಡಿ, ತಿನ್ನಿಸ್ತಾ ಇದ್ದಾರೆ. ಇದಕ್ಕೊಂದು ಸಾಂಗ್ ಹಾಕ್ತೀನಿ, ತನ್ನಾನಿ ನಾನಿ ತಾನಿನ್ ನಾನು ಅಂತ.
ರಕ್ಷಿತ್ ಫುಲ್ ಸಾಂಗ್ಸ್ ಎಲ್ಲ ಹಾಕೋದು ಕಲ್ತ್ಬಿಟ್ಟು ಏನೇನೋ ಮಾಡ್ತವನೆ. ಎಡಿಟಿಂಗ್ ಇವಾಗ ಅವನೇ ಮಾಡ್ತಾ ಇದ್ದಾನೆ. ಸೊ ಓಕೆ, ಟೈಮ್ ಆಯಿತು.
ಹೇಳಿ ನಿಖಿತಾ ಮೇಡಮ್, ಇವತ್ತು ಎಲ್ಲಿಗೆ ಹೊರಡ್ತಿದ್ದೀವಿ?
ಇವತ್ತು ಆ್ಯಕ್ಚುಲಿ JP Nagar ಹೋಗ್ಬೇಕಂತ ಪ್ಲ್ಯಾನ್ ಇತ್ತಾ, ಆಮೇಲೆ ಮತ್ತೆ ಇವಾಗ ಇನ್ನೊಂದು ಕಡೆ ಇನ್ನೊಂದು ಪ್ಲ್ಯಾನ್ ಆಗ್ತಾದೆ. ಅದಕ್ಕೆ ಸೋಮು ಯಾಕೆಂದರೆ ಸೈಟ್ ಹತ್ರ ಹೋಗಿದ್ರು, ನಮ್ಮದು ಹಳೆ ಸೈಟ್ ಇದೆಯಲ್ಲ ಅಲ್ಲೂ ಹೋಗಿದ್ರು, ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತಂತ ಬರೋದು ಲೇಟ್ ಆಯಿತು. ಟೈಮ್ 1 ಗಂಟೆ ಅಲ್ಲಿ, ಅದರಿಂದ ಅವ್ರನ್ನ ಕಾಯ್ಕೊಂಡು ಕಾಯ್ಕೊಂಡು ನಮ್ಮದು ಲೇಟ್ ಆಯಿತು. ಖುಷಿ ಅಮ್ಮನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಇವಾಗ ನೆಕ್ಸ್ಟ್ ಏನಂತ ಅಂದರೆ ಪ್ಲ್ಯಾನ್ ಸ್ವಲ್ಪ ಚೇಂಜ್ ಆಗ್ತದೆ, ನೋಡೋಣ, ನನಗೂ ಗೊತ್ತಿಲ್ಲ. ಹೋಗ್ತಾ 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 ಹೋಗ್ತಾನೆ ಗೊತ್ತಾಗುತ್ತೆ.
ಸೊ ಆ ಪ್ಲ್ಯಾನ್ ಏನು ಅಂತ ಹೋಗ್ತಾ ಹೋಗ್ತಾನೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಸೊ ಬನ್ನಿ ಹೊರಡುವ, ಏನಾಗುತ್ತೆ ಪ್ಲ್ಯಾನು ಅಂತ ನೋಡೋಣ.
ಇವಾಗ ಬಂದು ನಾವು ಮೈಸೂರು ರೋಡ್ ಆ ಕಡೆ ಹೋಗ್ತಾ ಇದ್ದೀವಿ. ಟಿಂಬರ್ ಯಾರ್ಡ್ ಬರ್ತದಲ್ಲ ಹುಡ್ಡಿಂದು, ಅಲ್ಲಿ ಹೋಗ್ತಾ ಇದ್ದೀವಿ ನಾವಿವಾಗ. ಮನೆಗೆ ಏನು ವಾಸ್ಕಲ್ ಆಗಿರ್ಬೋದು, ಡೋರ್ ಆಗಿರ್ಬೋದು, ಅದೆಲ್ಲ ನೋಡಬೇಕಲ್ಲ, ಸೊ ಅದಕ್ಕೋಸ್ಕರ ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ಆಯ್ತು, ಇವಾಗ ನಮಗೆ ಇಲ್ಲಿಂದ 21 ಕಿಲೋಮೀಟರ್ ತೋರಿಸ್ತದೆ ನಮ್ಮ ಮನೆಯಿಂದ, ಇನ್ನು 52 ಮಿನಿಟ್ಸ್ ತೋರಿಸ್ತಾ ಇದೆ. ನೋಡೋ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ಇವತ್ತು ಯಾಕೆ ಲೇಟ್ ಆಯ್ತು ಅಂದರೆ, ಒಂದು ರಮ್ಯಾನೂ ಕೂಡ ಇಲ್ಲ, ರಮ್ಯಾ ಊರಿಗೆ ಹೋಗಿದ್ದಾಳೆ, ಅವ್ರ ಚಿಕ್ಕಮ್ಮ ಊರಿಗೆ ನಂಜನಗೂಡಿಗೆ ಹೋಗಿದ್ದಾಳೆ. ಸೊ ಅದಕ್ಕೋಸ್ಕರ ನಮಗೂ ಲೇಟ್ ಆಯಿತು.
ಆದರೆ ನಿಮಗೆ 3 ಫೀಟ್ ಡೋರ್ ಬರುತ್ತೆ, 36 inches.
ಹಾಂ, Finishing. Okay, ಹಿಂಗೆ ಬರುತ್ತೆ, ಇಷ್ಟು ಬರುತ್ತೆ. ಹಾಂ,
ಇದು 8x4 Burma border ಇದೆ.
Burma Burma border.
ಇದು 6x4 same ಮೆಟೀರಿಯಲಲ್ಲಿ ನಿಮಗೆ 6x3 ಬರುತ್ತೆ.
6x4 ಇದು ಡೋರ್ಗಾ, ಮೇನ್ ಡೋರ್ಗಾ?
ಹಾಂ, ಒಬ್ಬರು ಇದು ಮೈನ್ ಡೋರ್ 6x4 ಆಗ್ತಾ ಇದೆ.
7 ಇಂದ ನಮ್ಮ ಫ್ಲಾಟಿಂದ 7 ತಾನೆ. ಡೋರ್ಸ್ ನೋಡ್ತಾ ಇದ್ದೀವಿ, ಟೀಕ್ ವುಡ್ಡು ಬಂದ್ಬಿಟ್ಟು ಮೇನ್ ಡೋರ್ ಇದೆ, ಇದನ್ನು ನೋಡ್ತಾ ಇದ್ದೀವಿ. ಸ್ವಲ್ಪ ಡಿಸೈನ್ಸ್ಗಳನ್ನ ನೋಡೋಣ ಅಂತ ಹೇಳಿ.
ಹಾಂ, ಇಷ್ಟು ಬರುತ್ತೆ ಅಗಲ.
ಇದು ದೇವ್ರ ಮನೆ ಡೋರ್ ಅನಿಸುತ್ತೆ, ದೇವ್ರ ಮನೆದಿದು. ಟೀಕ್ ನೋಡ್ತಾ ಇದ್ದೀವಿ ಫಸ್ಟು. ಮೇನ್ ಡೋರ್ಗೆ ಟೀಕೆ ಬೇಕಲ್ಲ.
ಡೋರ್ ಎಷ್ಟು ಬರುತ್ತೆ? ಡೋರ್ ಎಷ್ಟು ಬರುತ್ತೆ?
ಹಾಂ,
ಡೋರ್ ಎಷ್ಟು ಬರುತ್ತೆ?
42.
ಅಗಲ ಇಷ್ಟು ಬರುತ್ತೆ, ಹೈಟ್ ಬಂದ್ಬಿಟ್ಟು ಇಷ್ಟು.
ಡೋರ್ ಎಷ್ಟು ಬರುತ್ತೆ? ಇದು ಆಗುತ್ತೋ ಸ್ವಲ್ಪ ದೊಡ್ಡದು ಬರುತ್ತೆ ಅಷ್ಟೇ, ಇದಕ್ಕಿಂತ ಸ್ವಲ್ಪ ದೊಡ್ಡದು ಬರುತ್ತೆ,
ಆಗಲ್ಲ, ಕಮ್ಮಿ. ಹಾಂ,
ಇಲ್ಲ, ಇದಕ್ಕಿಂತ ಕಮ್ಮಿ ಆಗುತ್ತೆ. This is 44, ನಿಮ್ಮದು 42 ಬರುತ್ತೆ.
ಕಡಿಮೆ ಬರುತ್ತೆ. 44, 42 ಬರುತ್ತೆ, 2 ಇಂಚಸ್ ಕಮ್ಮಿ ಬರುತ್ತಾ?
ಕಮ್ಮಿ ಆಗುತ್ತೆ ಡೋರು,
ಹ್ಞೂ ಹ್ಞೂ ಸೇಮ್ ಅಮ್ಮ, 2 ಇಂಚಸ್ ಕಮ್ಮಿ ಬರುತ್ತೆ ಅಷ್ಟೇ. ಹಾಂ, ಇಲ್ಲಿಗೆ ಬರುತ್ತೆ ಅಷ್ಟೇ, ಅಷ್ಟು ಬರುತ್ತೆ.
ಅಷ್ಟು ಬರುತ್ತೆ. ಓಕೆ ಓಕೆ, ಹೈಟ್ ಇಷ್ಟೇ ಬರುತ್ತೆ, ಸೇಮ್ ಅಲ್ಲ?
ಹೈಟ್ ಇಷ್ಟು ಬರುತ್ತೆ. ಹಾಂ,
ಹ್ಞೂ ಓಕೆ.
ಓಕೆ,
ಅಗಲ ಬರಲ್ಲ, ಜಾಯಿಂಟ್.
ಬರಲ್ಲ.
ಗೊತ್ತಾಯ್ತು. ಎಲ್ಲ ಇಷ್ಟು ದೊಡ್ಡದು ಬರೋಕ್ಕಾಗಲ್ಲ, ಚಾನ್ಸಸ್ ಇಲ್ಲ.
8 ಫೀಟ್ ಅಲ್ಲ ಇದು?
ಅದು 8 ಫೀಟಲ್ಲಿ ನಮ್ಮ ಫ್ರೇಮ್ ಲೆಸ್ ಮಾಡಿದ್ರೆ 93 ಆ ಥರ 90 ಇಂಚಸ್ಸು 92 ಇಂಚಸ್ ಬರುತ್ತೆ.
ಹಾಂ,
ಫ್ರೇಮ್ ಬೇಕಲ್ಲ, ಚೆನ್ನಾಗಿರುತ್ತಾ?
ಇದು ಅವ್ರ ಫ್ರೇಮ್ 12x4.
ಓಹೋ, ಓಕೆ.
ನಿಮ್ಮದು 8 4 ಇದೆ, ಅವ್ರದ್ದು 12 4 ಇದೆ.
12 4.
ಹ್ಞೂ ಫ್ರೆಂಡ್ಸ್, ಇವಾಗ ನಮ್ಮ ಯಜಮಾನ್ರು ಗಾಡಿ ನೋಡ್ಬೇಕಂತೆ, ಹೊಸ ಗಾಡಿ, ಪಲ್ಸರ್ ಗಾಡಿ ತೊಗೊಂಡು ತುಂಬ ವರ್ಷಗಳಾಗೋಯ್ತು. ಸೊ ಅದರಿಂದ ಇವಾಗ ಹೀರೋಗೆ, ಇದು ಹೀರೋ ಮಾತ್ರ, ಹೋಂಡಾ ಅಲ್ಲ. ಹೀರೋ ಹೋಂಡಾ ಅಂತ ಬರ್ತಿತ್ತಲ್ಲ ಮೊದಲು, ನಮ್ಮ ಪುಟ್ಟವನ ಹತ್ರ ಗಾಡಿ ಇತ್ತಲ್ಲ ಹೀರೋ ಹೋಂಡಾ, ಅಂದರೆ ಸ್ಪ್ಲಿಟ್ ಆದರು.
ಹೀರೋ ಬರೀ this hero hero ಇಲ್ಲ, ಹೋಂಡಾ ಸಪ್ರೇಟ್ ಸ್ಪ್ಲಿಟ್ ಅದು. ಹೀರೋ ಹೀರೋ
ಓಕೆ, ಹೀರೋ ಹೋಂಡಾ ಒಬ್ಬರೇ ಇದ್ದಿದ್ದು, ಆಮೇಲೆ ಸ್ಪ್ಲಿಟ್ ಆದರು. ಓಕೆ, ಇವಾಗ ಹೀರೋ ಹಾಂ ಹೀರೋಗೆ ಬಂದಿದ್ದೀವಿ.
ಮೈಕ್ ಅದು ಮೈಕ.
ಸೊ ಎಲೆಕ್ಟ್ರಿಕ್ ಗಾಡಿ ಬೇಕಂತೆ ನಮ್ಮ ಸೋಮ್ಗೆ, ಅದಕ್ಕೆ ನೋಡ್ತಾ ಇದ್ದೀವಿ ಯಾವುದು ಅಂತ ಹೇಳಿ ನೋಡಬೇಕು.
ಎಲೆಕ್ಟ್ರಿಕ್ ಗಾಡಿ ನೋಡಬೇಕು, ಇನ್ನು ಆಪ್ಷನ್ಸ್ಗಳು ನೋಡ್ಬೇಕು, ಕಂಪ್ನಿಗಳು, ಡಿಫ್ರೆಂಟ್ ಕಂಪ್ನೀಸ್ಗಳು
ಇನ್ನು ಆಪ್ಷನ್ಸ್ ನೀವು ಹೇಳಿ, ಯಾವ್ದು ಚೆನ್ನಾಗಿದೆ, ಯಾವ ಕಂಪ್ನಿ ಯಾವ್ದು ಚೆನ್ನಾಗಿದೆ ಅನ್ನೋದನ್ನ ನಮಗೆ ಒಂದಷ್ಟು ಸಜೆಸ್ಟ್ ಮಾಡಿ, ಓಕೆನಾ? ಸೊ ಇವಾಗ ಹಾಂ ಟೆಸ್ಟ್ ಡ್ರೈವ್ ಬೇಕಾ ರೀ?
ಕಂಫರ್ಟಬಲ್ ಆಗಿರುತ್ತೆ.
ಹಂಗ ಸೊ ಪಲ್ಸರಲ್ಲಿ ಇದು ಮಾಡಿ ಎಲೆಕ್ಟ್ರಿಕ್ಕಿಗೆ ಬರ್ತೀರಾ? ಸೊ
ನೋಡೋಣ ಅಂತ ಈ ಸಿಟಿ ಟ್ರಾಫಿಕ್ಗೆ
ಅಲ್ವಾ, ಇದು ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಾಗಿ ಅನಿಸ್ತಾ ಇರುತ್ತೆ.
ಅಲ್ಲ, ಚಿಕ್ಕ ಅನ್ಸುತ್ತಲ್ಲ,
ಭುವನ್ ಹತ್ರ ಇದೆಯಲ್ಲ, ತುಂಬ ಚಿಕ್ಕದಿದೆ. ಹೌದಾ? ಇದು ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ನನಗೆ. ಆದರೆ ಬೇಕಲ್ಲ, ಸೊ ಒಂದು ಬೇಕನ್ಸುತ್ತಲ್ವಾ, ಒಂದು ಪೆಟ್ರೋಲು ಒಂದು ಈ ಥರ ಎಲೆಕ್ಟ್ರಿಕ್ ಇರ್ಬೇಕು ಮನೆಯಲ್ಲಿ.
ಟ್ರೈ ಮಾಡ್ಬೇಕು.
ಕಾರು ಅಷ್ಟೇ, ಒಂದು ಪೆಟ್ರೋಲ್ ಇರಬೇಕು, ಒಂದು ಎಲೆಕ್ಟ್ರಿಕ್ ಇರಬೇಕು. ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ.
ಯಾರು ಎಲೆಕ್ಟ್ರಿಕ್ ಗಾಡಿ ತಗೊಂಡಿದ್ದಾರೆ ಅವ್ರು ಕಮೆಂಟ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿ ಯಾವ್ದು ಕಂಪ್ನಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ.
ಹಾಂ, ಚೆನ್ನಾಗಿದೆ ಅಂತ ಹೇಳಿ ಅಲ್ವಾ, ನೋಡ್ತಾ ಇದ್ದೀವಿ ನಾವು.
ಕರೆಕ್ಟಾ? ವೇರಿಯಂಟ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ಸ್ ಇದೆ.
ಹ್ಞೂ
ಎಲೆಕ್ಟ್ರಿಕ್ ಗಾಡಿನಲ್ಲಿ ಡಿಫ್ರೆಂಟ್ ವೇರಿಯಂಟ್ಸ್ ಇದೆ.
ಹ್ಞೂ
ಒಂದು ಇಷ್ಟು ಕಿಲೋಮೀಟ್ರ್, ಒಂದು ಇಷ್ಟು ಕಿಲೋಮೀಟ್ರ್ ಅಂತೆಲ್ಲ ವೇರಿಯಂಟ್ಸ್ ಇದೆ.
ಹ್ಞೂ
ಅವ್ರ ಅನುಭವ ಹೆಂಗೆ, is it user ಫ್ರೆಂಡ್ಲಿನಾ ಏನಾಯ್ತಾ ಅಂತೆಲ್ಲ ಹೇಳಿ.
ಹ್ಞೂ ಹ್ಞೂ ಚಕ್ರ ಇಷ್ಟ ಆಗಿಲ್ಲ. ಚಕ್ರ ಇದು ಎತ್ತದಂಗೆ ಫುಲ್, ಮತ್ತೆ ಸಣ್ಣ ಇದೆ, ದಪ್ಪ ಇರಬೇಕು.
ಇದು ಆಫ್ ರೋಡ್ಗೆ, ಆಫ್ ರೋಡ್ಗೆ ಇದು.
ಹಾಂ, ಆಫ್ ರೋಡ್ ಅಂದರೆ?
ಆಫ್ ರೋಡ್ ಅಂದರೆ ಈ ಹಳ್ಳ ಪಳ್ಳ ಇರುತ್ತಲ್ಲ ಅಲ್ಲಿ ಓಡ್ಸಕ್ಕಿದು.
ಹಾಂ ಹಾಂ ಹಾಂ,
ಇದು ಸಿಟಿ ರೋಡ್ಗಲ್ಲ ಇದು. ಅರ್ಥಾಯ್ತಾ ನಿಂಗೆ ಹೇಳ್ತಾ ಇರೋದು?
ಹೌದಾ?
ಟ್ರಕ್ಕಿಂಗ್ ಇದು.
ಓಕೆ
ಈ ರೋಡ್ಗಳಿರುತ್ತೆ ಗೊತ್ತಾ, ಹಳ್ಳಂ ಪಳ್ಳ ಇರುತ್ತೆ, ಅದಕ್ಕೋಸ್ಕರ ಆಫ್ ರೋಡ್ ಅನ್ನೋದು ಆನ್ ರೋಡ್ ಅನ್ನೋದು ಇದೇ ಡಿಫ್ರೆನ್ಸ್.
ಓಕೆ ಓಕೆ ಓಕೆ, ಸರಿ ಸರಿ, ಅರ್ಥ ಆಯ್ತಾ ರಶಿ?
ಅರ್ಥ ಆಯ್ತಾ?
ಹ್ಞೂ, ಓಕೆ, ಬನ್ನಿ ಬೇರೆ ಕಡೆ ನೋಡೋಣ.
ಇವುಗಳು ರೋಡ್ನಲ್ಲಿ ಸಿಟಿ ರೋಡಲ್ಲಿ ಓಡಿಸೋದು, ಅವೆಲ್ಲ ನೀನು ಟ್ರಕ್ಕಿಂಗಲ್ಲಿ ಓಡಿಸೋದು.
ನಂಗೆ ಇದಿಷ್ಟ ಆಯಿತು, ಇದಿಷ್ಟ ಆಯಿತು ನಂಗೆ, ಇದು ತುಂಬ ಇಷ್ಟ ಆಯಿತು.
ಅಮ್ಮ ಹಾರ್ಲಿ ಡೇವಿಡ್ಸನ್ಗೆ ಕೇಳಿ ಇವರು ಒಂದ್ಸಲ ಬೇಜಾರಾಗ್ತೀರ.
ಇದ್ರ ಆಪೋಸಿಟ್ ಇದೆ ರಾಯಲ್ ಎನ್ಫೀಲ್ಡು, ಅಲ್ಲೂ ಹೋಗ್ತಾ ಇದೀವಿ, ನೋಡೋಣ ಬನ್ನಿ,
ಈಗ ಏನಾಗುತ್ತೆ, ಈಗ 5 ನಿಮಿಷ 10 ನಿಮಿಷ ಹೋಗ್ತಾ ಬಂದ್ರೆ ಆಟೋಮೆಟಿಕ್
ಅಲ್ಲೂ ಹೋಗೋಣ. ಅದ್ರ ಆಪೋಸಿಟ್ ಒಂದು ರಾಯಲ್ ಎನ್ಫೀಲ್ಡ್ ಒಂದಿದೆ, ಅಲ್ಲೂ ಕೂಡ ಹೋಗಿ ಒಂದ್ಸರಿ ನೋಡುವ. ಅಲ್ಲಿ ಆಪೋಸಿಟ್ ಸೋಮ್ ನೋಡ್ಬೇಕಂತೆ. ಸೋಮ್ಗಲ್ಲಿ ಎಲೆಕ್ಟ್ರಿಕ್ ಬೈಕ್ ಏನು ಸಿಗಲ್ಲ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ನಾನು ಯಾಕಂದರೆ ಈ ಬೈಕ್ಗಳ ಹತ್ರ ಎಲ್ಲ ಯಾವತ್ತೂ ಜಾಸ್ತಿ ಬಂದಿಲ್ಲ. ನಾವು ಬರೀ ಆ್ಯಕ್ಟಿವಾ, ಸ್ಕೂಟಿ ಪೆಪ್ಪು, ಆ್ಯಕ್ಸಸ್ಸು, ಜುಪಿಟರು ಇಷ್ಟರಲ್ಲೇ ಓಡಾಡಿದ್ದೀವಿ. ಸೊ ಅದರಿಂದ ನಮಗೆ ಇದೆಲ್ಲ ಅಷ್ಟಾಗಿ ಗೊತ್ತಿಲ್ಲ, ಆದರೆ ನೋಡುವ ಒಂದ್ಸರಿ ಅಂತ. ಬೇಗ ಬಾ ರಕ್ಷಿ. ನಾವಿದು ನಾಗರಬಾವಿ ಹತ್ರ ಬಂದಿರೋದು. ಹೆಂಗಿದ್ರು ಮೈಸೂರು ರೋಡ್ ಹೋಗಿದ್ವಲ್ಲ, ಸ್ವಲ್ಪ ಹತ್ರ ಆಗ್ಬಿಡುತ್ತೆ. ಇಲ್ಲೇನೆ ಹೋಗ್ತಾ ಆನ್ the way ring ರೋಡಲ್ಲಿ ಹೋಗ್ತಾ ಇದ್ವಿ. ಅಂದರೆ ರಾಜ್ಕುಮಾರ್ ಸಮಾಧಿ ರೋಡ್ ಇದೆಯಲ್ಲ ಅಲ್ಲಿ. ಹಾಂ ಹಾಂ, ಹಾಂ, ಯಾವ?
ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಎಲ್ಲ ಅನಲಾಗೆ ಬರುತ್ತೆ.
ಡಿಜಿಟಲ್.
ಅಂಡ್ ಆಲ್ಸೋ ಇದರಲ್ಲಿ ನಿಮ್ಗೆ ಲೈಕ್ ಸ್ಲಿಪ್ಪರ್ ನ್ಯಾವಿಗೇಷನ್ ಅಪ್ಡೇಟ್ ಮಾಡಿದ್ದಾರೆ. ಲೆಫ್ಟ್ ರೈಟ್ ಇಂಡಿಕೇಶನ್ ಆಗುತ್ತೆ, GPS ಆಗುತ್ತೆ. Then slipper clutch update ಮಾಡಿದ್ದಾರೆ, ನಿಮಗೆ ತುಂಬ ಸ್ಮೂತ್ ಇದೆ. 13 litre full tank capacity ಬರುತ್ತೆ. ಏರ್ ಕೂಲ್ಡ್ ಇಂಜಿನೇ ಬರುತ್ತೆ. 20 BHP, 27 NM torque ಬರುತ್ತೆ. ಸೊ ಅಂಡ್ ಆಲ್ಸೋ ಬೋತ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಮ್ಗೊಂಥರ. ಸೊ ಎರಡು ಮ್ಯಾಗ್ ವೀಲ್ ಆಪ್ಷನ್ ಇದೆ, ಮ್ಯಾಗ್ ವೀಲೇ ಬರುತ್ತೆ, ಟ್ಯೂಬ್ಲೆಸ್ ಟೈರೇ ಬರುತ್ತೆ, ಎರಡು ABS, braking system ABS ಬರುತ್ತೆ.
ಸೋಮ್ ನೋಡ್ತವ್ರೆ, ಟ್ರೈ ಮಾಡ್ತವ್ರೆ. ಚೆನ್ನಾಗಿ ಕಾಣಿಸ್ತ. ಇದ್ರಲ್ಲಿ ರೆಡ್ ಬರುತ್ತಲ್ಲ?
ಹಾಂ, ರೆಡ್ ಕಲರ್, ಅಂಡರ್ ರೆಡ್ ಅಂತ ಹೇಳಿ ಬರುತ್ತೆ.
ಹಾಂ.
ಡೆಫಿನೆಟ್ಲಿ ಇದೆ ಸರ್, ರೆಡ್ ಕಲರ್ ಇದೆ. DL driving ಮಾಡ್ಕೊಬೋದು.
ಅದೇ ಯಾಕೆ ಹಂಗಾಗುತ್ತೆ?
ಅಂತ ಹೇಳ್ತಾರೆ.
Ethanol, 20% of ethanol.
Actually ಸೋಮ್ಗೆ ನಾನು ಫಸ್ಟಿಂದ ಹೇಳ್ತಾ ಇದ್ದೆ, ಇದನ್ನ ತೊಗೊಳ್ರಿ ಇದನ್ನ ತೊಗೊಳ್ರಿ ಅಂತ. ಆದರೆ ಇದು ಬಡ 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 ಅಂತ ಸೌಂಡ್ ಬರುತ್ತೆ, ಅದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಸೊ ಅದು ನಂಗೆ ತುಂಬ ಇಷ್ಟ ಆಗಿತ್ತು ಪರ್ಸ್ನಲಿ, ಅದು ನಂಗೆ ಅದು ತುಂಬ ಇಷ್ಟ ಆಯಿತು.
ಅದನ್ನೇ ಹೇಳಿದ್ದು ನಾನು.
ಇವಾಗ ಅಪ್ಪಂದಾಯಿತು, ಮಗಂದು. ಏಕೆ ಏನಾಗಿದೆ? ಚೆನ್ನಾಗಿದೆ. ಸೂಪರ್ ಸೂಪರ್, ಚೆನ್ನಾಗಿ ಕಾಣಿಸ್ತಾ ಇದೆ. ಅಪ್ಪ ಮಗ ಇಬ್ರಿಗೂ ಆಗುತ್ತೆ, ತೊಗೊಂಬಿಡ್ರಿ ಒಂದನ್ನೇ.
ಕುತಿಯಾ?
ಇಟ್ಕೊಂಡಿದ್ದೀನಿ. ಓಕೆ, ಒಂದು ಟೆಸ್ಟ್ ಡ್ರೈವ್ ಹೋಗ್ತಾ ಇದೀವಿ ನಾವು ಇವಾಗ. ಚೆನ್ನಾಗಿದೆ. ಸೊ ಈ ಕಡೆ ಲೆಫ್ಟು. ಹೆಲ್ಮೆಟ್ ಹಾಕೊಂಡಿಲ್ಲ. ಸೂಪರ್ ರೈಡ್, ಸೂಪರ್ ಆಗಿದೆ ರೈಡು, ಮಸ್ತಿದೆ. ಓಕೆ ಓಕೆ, ಅದೆಲ್ಲ ಓಡಿಸ್ಬೇಕಂದ್ರೆ ಈ ಥರ ಗಾಡಿಗಳು ಕೊಡ್ತಾರೆ ಒಂದೊಂದೇ.
ಇಲ್ಲ ಅನ್ಸುತ್ತೆ ಗಾಡಿ ಎಲ್ಲ.
ಸಖತ್ತಾಗಿದೆ ಫ್ರೆಂಡ್ಸ್, ಮಸ್ತಿದೆ ಮಾತ್ರ. ಓಡಿಸ್ತೀಯಾ? ಓಡಿಸ್.
ಏ, ಇಂಟರ್ಸೆಪ್ಟರ್ ಅನ್ಸುತ್ತೆ, ಇಂಟರ್ಸೆಪ್ಟರ್.
ಹಾಂ, ಮಗನ್ ಟರ್ನು. ಸೂಪರ್, ಚೆನ್ನಾಗಿದೆ. ಅಂದ್ರೆ ಪಲ್ಸರ್ಗಿನ ಹೈಟ್ ಕಮ್ಮಿ ತರ,
ನಿಧಾನಕ್ಕೆ ಹೋಗ್ತದೆ ನಿಮಗೆ.
ಪಲ್ಸರ್ಗಿನ ಹೈಟ್ ಕಮ್ಮಿ ತರ ಫೀಲ್ ಇದೆಯಾ?
ಹೈಟ್ ಕಮ್ಮಿ ಇದೆ, ಅದೊಂದೇ ಡ್ರಾಬ್ಯಾಕ್ ಅದ್ರದ್ದು.
ಹೌದಾ? ನಾನಂದ್ರೆ 2 in 1 ತರನೂ ಆಗುತ್ತೆ ಇಬ್ರು ತಗೊಂಡ್ರು ಅಂತ ಯೋಚನೆ. ಒಂದು ತಗೊಂಡ್ರೆ ಇಬ್ರಿಗೂ ಯೂಸ್ ಆಗುತ್ತೆ ಅಂತ. ಸೋಮ್ ಎಲೆಕ್ಟ್ರಿಕ್ ಬೇಕಂತವ್ರೆ, ನೋಡೋಣ ಹೆಂಗಿದೆ ಅಂತ. ನನ್ನ ಮಗ ಬಂದ. ಚೆನ್ನಾಗಿದ್ಯಾ? ಹಾಂ, 4 ಲ್ಯಾಕ್ ಅಂತೆ. ಟನ್ ಟಡಡ ಖುಷಿ ಅನ್ನಿಸ್ತಾ ಇದೆ. ತಗೊಳಕ್ಕಾಗಲ್ಲ, ಅದಕ್ಕೆ ರಾಯಲ್ ಎನ್ಫೀಲ್ಡೇ ತಗೊಳ್ಳೋಣ ಅಂತ. ಇವಾಗ ಎಲೆಕ್ಟ್ರಿಕ್ ಬೈಕ್ ಇಲ್ಲೊಂದು ನಿಲ್ಸವ್ರೆ, ಸೋಮ್ ಬೇಕಂತೆ ನೋಡ್ತಾವ್ರೆ. ಇವಾಗ TVSಗೆ ಬಂದಿದ್ದೀವಿ, ಪಕ್ಕದಲ್ಲೇ ಇದೆ. ಸೊ ಅದಕ್ಕೋಸ್ಕರ.
ಸುಮ್ಮನೆ ಹೊಟ್ಟೆ ಹಸ್ವಾಗ್ತಾಯಿದೆ, ಏನೂ ತಿಂದಿಲ್ಲ, ಮಧ್ಯಾಹ್ನ ತಿಂದಿದ್ದು ಲಾಸ್ಟು. ಅದಕ್ಕೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಈವ್ನಿಂಗ್ ಏನಾದ್ರು ತಿನ್ನೋಣ ಅಂತ ಹೊರಡ್ತಾ ಇದ್ವಿ. ಯಾವುದೋ ಕಾಮಧೇನು ಅಂತ ಚೆನ್ನಾಗಿದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಏನಾದರೂ ದೋಸೆ ಇಲ್ಲ ಕಾಫಿ ಏನಾದ್ರು ತಿಂದ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಆರ್ಡ್ರ್ ಮಾಡಿದ್ವಿ ಅಂತ ಒಂದು ಮಸಾಲೆ ದೋಸೆ, ಒಂದು ಸೆಟ್ ದೋಸೆ, ಒಂದು ಬೇಬಿಕಾರ್ನ್ ಮಂಚೂರಿ, ಒಂದು ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ವಿ.
ಸೆಟ್ ದೋಸೆ.
ಮೂರು ಜನನೂ ಶೇರಿಂಗ್ ಎಲ್ಲ ಶೇರ್ ಶೇರ್ ಮಾಡೋಣ ಅಂತ ಹೇಳಿ ಒಂದು ಆಮೇಲೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿತೀವಿ, ಇಲ್ಲ ಜ್ಯೂಸ್ ಕುಡಿದ್ಬಿಟ್ರೆ ಆಗೋಯ್ತು. ಹ್ಯಾಂಡ್ ವಾಶ್ ಮಾಡ್ಕೊಂಬಂದಿಲ್ಲ, ಫಸ್ಟ್ ಹೋಗಿ ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಬರ್ತೀನಿ.
ಮಾತಾಡಿ.
ಹ್ಞೂ ಸೆಟ್ dosa, ghee masala dosa, ಒಂದು fried rice.
Set dosa, masala dosa, set dosa,
Fried rice ಹಾಂ ಸೂಪರ್ ಚೆನ್ನಾಗಿದೆ ದೋಸೆ.
fried rice.
ಶಾಪಲ್ಲಿ ಖುಷಿಮ ಏನು ಮಾಡ್ತಾಳೆ ನೋಡ್ತಾ ಇದ್ವಿ. ಸ್ವಿಂಗ್ ಹೋಗ್ಬೇಕಾ?
ಅಮ್ಮ ಅಲ್ಲಿ ದಮ್ಮಂತ ಬಿದೋದ ಪಾಪು.
ಇಲ್ಲಮ್ಮ, ಮಾತಾಡು.
ಅಮ್ಮು ದಮ್ಮಂತ ಬಿದೋದ.
ನೋಡಿಲಿ.
ಹ್ಮ್ ಅಬ್ಬು ಐತಾ?
ಏನು ನೋಡ್ಲಿ?
ಖುಷಿ ಕೈ ತೋರಿಸಿ ನಿಮ್ದು.
ಫುಲ್ ಟ್ಯಾಟೂ ಹಾಕೊಂಡವಳೆ ಕೈ ಮೇಲೆಲ್ಲ.
ಹೌದಾ?
ಎಲ್ಲಿ
ಅಯ್ಯಯ್ಯೋ,
ಟಾಟು.
ಟ್ಯಾಟೂ?
ಹೌದಾ?
ಟಾಟೂ
ಟಾಟು
ಅಮ್ಮ ಅಬ್ಬು ಐತಾ ಖುಷಿಗೆ?
ಮಿಯಾನ್ ತಾತು ಅಂತಿದ್ದ ನಂಗೆ ಟಾಟು.
ಬಸ್. ನನ್ನ ಮಗ ನಾವು ಕಾರ್ ಕೀನ ರಕ್ಷಿತ್ ಕಾರ್ ಒಳಗಡೆನೆ ಇಟ್ಟವನೆ. ನೀವು ಬಂದಿದ್ವಿ ಮೇಲೆ, ಮತ್ತೆ ವಾಪಸ್ ಹೋದ ಕೆಳಗಡೆ.
ದಮಲ
ಸುಸ್ತಾಗಿ ಟಯರ್ಡ್ ಆಗ್ಬಿಟ್ಟಿದೆ ಒಂಥರ ಅಪ್ಪ. ಸುಮ್ಮನೆ ಎಲ್ಲ ಇವೆಲ್ಲ ನನಗೆ ಈ ತಿರ್ಗಾಡೋದಂದ್ರೇ ಮೊದಲೇ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ವಾ.
ದಮಲ ದಮಲ
ನೋಡಿ ದೊಮ್ಮಲ ಎಲ್ಲಿ ಶಿಮೆ?
ದಮಲ ಎಲ್ಲಿ?
ದೊಮ್ಮಲ ಮಿಲನ್ ಅಣ್ಣನ ಬಿಟ್ಬಿಟ್ಟು ಊರಿಗೆ ಹೋಗೋರೆ.
ಎಲ್ಲಿ ದಮಲ? ಖುಷಿ ದೀಪ ಲಾಸ ಹೊಡಿತೀನಿ.
ನೋ ಖುಷಿಮಾ, ಬೆಳಿಗ್ಗೆ ದೀಪ ಹಚ್ಚಿದ್ದು. ವಾವ್, ರಕ್ಷಿತ್ ದೀಪ ಹಚ್ಚಿದ್ದು ನೋಡಿ ಫ್ರೆಂಡ್ಸ್, ಇನ್ನೂ ಎಷ್ಟು ಚೆನ್ನಾಗಿ ಉರಿತಾ ಇದೆ ದೀಪ. ಎಣ್ಣೆ ಫುಲ್ ತುಂಬಿಟ್ಟವನೆ ಅದಕ್ಕೆ ಅನಿಸುತ್ತೆ ನೋಡಿ. ಹಾಂ ಅಲ್ಲ, ತೋರ್ಸಲ್ಲ ದೀಪ ತೋರ್ಸಲ್ಲ ನನ್ನ ಮಗನೇ.
ಖುಷಿ ನೋ.
ನನ್ನ ಮಗ ಹೊಸ್ಕೊತಾನೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಬಂದು ಏನು ಖುಷಿ ಅಮ್ಮಗೆ ಮೊಟ್ಟೆ ಬೇಕಂತೆ, ಅದಕ್ಕೆ ಎಗ್ನ ಬೇಯಲಿಕ್ಕೆ ಇಟ್ಟಿದ್ದೀನಿ ಅಲ್ಲಿ. ಸೊ ಮಿಲನ್ಗೆ ಮತ್ತು ಖುಷಿ ಅಮ್ಮಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬಿಸಿ ಅನ್ನ ಮಾಡಿದೆ. ಸೊ ಅನ್ನನೂ ಕೂಡ ಅವಳಿಗೆ ಬಿಸಿ ಬಿಸಿ ಊಟ ಅನ್ನ ಕೊಟ್ಟರೆ ಅವಳಿಗೆ ಇದಿಷ್ಟ ಆಗುತ್ತೆ, ಎಂಥ ವಾಂಗಿಬಾತ್ ಇಷ್ಟ ಆಗುತ್ತೆ. ಮಿಲನು ಕೂಡ ಇದ್ದಾನೆ, ಇನ್ನು ರಮ್ಯಾ ಇಲ್ಲ, ಎಲ್ಲ ಊಟ ಎಲ್ಲ ಇಲ್ಲೇ ಮಾಡ್ಕೋತಾನೆ. ಮಿಲನು ಕೂಡ ಅವನಿಗೆ ಎಕ್ಸಾಮ್ ಇದೆ ಇವತ್ತು. ಯಾವುದಾಯ್ತು ಒಂದಿದ್ದು ಮಿಲನ್?
ಹಿಂದಿ.
ಹಿಂದಿ. ಮತ್ತೆ ನಾಡಿದ್ದು ಫೋನ್ ಬರ್ತಾಯಿದೆ ಮಗನೇ, ಯಾವುದಾದ್ರು ಚಿಕ್ಕಪ್ಪ. ಇನ್ನೊಂದು ಬಂದು ನಾಳೆ ಮ್ಯಾಥ್ಸ್ ಅಂತೆ, ಓದ್ಕೋಬೇಕು ಅದೊಂಚೂರು ಅವನು. ಸೊ ಅದಕ್ಕೋಸ್ಕರ ಇವಾಗ ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ಒಂಚೂರು ಅವನಿಗೆ ಓದ್ಕೊಳ್ಳೋ ಥರ ಇದು ಮಾಡ್ತೀನಿ ನಾನು. ಖುಷಿಯಮ್ಮ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತಾಯಿದ್ರು ಶಾಪ್ ಹತ್ರ. ಸೊ ಬಂದ ತಕ್ಷಣವೇ ಕರ್ಕೊಂಡು ಮನೆಗೆ ಬಂದುಬಿಟ್ವಿ. ಹಿಂಗಾಯಿತು ಕತೆ. ಇನ್ನು ಏನು ಗೊತ್ತಾ, ಒಂದು ಕಮೆಂಟ್ ನೋಡ್ತಾ ಇದ್ದೆ ನಾನು, ಏನಂತಂದರೆ, ಓಕೆ ಇನ್ನು ನಾಳೆನೂ ಬರಲ್ಲ ಅಮ್ಮ, ಯಾವಾಗ ಬರ್ತೀನಿ? ನಾಳೆ ಅಲ್ವಾ? ಹಾಂ, ನಾಳೆ ಬರ್ತಾರಂತೆ.
ನಾಳೆ ಸಂಜೆ ಆಗುತ್ತೆ.
ನಾಳೆ ಬಂದಾಗ ಬೇಕಾರೆ ನೋಡುವ. ನಾಳೆ ಸಂಜೆ ಆಗುತ್ತೆ ನನ್ನ ಪ್ರಕಾರ. ನಂಜನಗೂಡಿಗೆ ಹೋಗಿರೋದು, ನಂಜನಗೂಡಿಂದ ಬರೋಷ್ಟೊತ್ತಿಗೆ ಲೇಟ್ ಆಗೋಗುತ್ತೆ. ಅಲ್ಲಿಂದ ಇನ್ನು ಮಧ್ಯಾಹ್ನ ಹೊರಡ್ತಾಳೆ, ನಾನು ಬೇಗನೆ ಹೊರಡು ಯಾಕಂದರೆ ನಮ್ಮ ಭಾವ ಎಲ್ಲ ಯಾರೂ ಹೋಗಿಲ್ಲ, ಅವಳೊಬ್ಬಳೇ ಹೋಗಿರೋದು. ಅಂದರೆ ಅವ್ರ ರಿಲೇಟಿವ್ ಜೊತೆ ಹೋಗಿದ್ದಾಳೆ. ಅದಕ್ಕೆ ಹೊತ್ನಂತೆ ಬೇಗ ಬಾ, ಹೊತ್ನಂತೆ ಅಂದರೆ ಊರ ಸ್ಟೈಲಲ್ಲಿ ಹೇಳ್ತಾರೆ, ಹೊತ್ನಂತೆ ಅಂದರೆ ಹೊತ್ತು ಮುಳುಗೋಕ್ಕೂ ಮುಂಚೆ ಬೇಗ ಬಾ, ಬೆಳಕಿದ್ದಂಗೆ ಬಾ ಅಂತ ಹೇಳಿ, ಹೊತ್ನಂತೆ ಬಾ ಅಂತ ಹೇಳಿದೆ.
ಸ್ವಲ್ಪ ಬೇಗ ಸಂಜೆ ಮಧ್ಯಾಹ್ನ ಹಂಗೆ ಬಂದು ರೀಚ್ ಆಗಿ.
ಕತ್ಲಾಗಷ್ಟ್ರಲ್ಲಿ ಬೇಗ ಬಾ ಅಂತ ಹೇಳಿದ್ದೀನಿ. ಇನ್ನು ಅವಳು ಬರ್ತಾಳೆ, 2 ಡೇಸ್ ಅವಳಿಗೆ ಏನು ಲೀವ್ <laughs> ಹೀಗೆ. ಸೊ ಓಕೆ, ಇವಾಗ ಅಪ್ಪ ಮಗ ಇಬ್ಬರಿಗೂ ಬೈಕು ಒಳ್ಳೆ 3 ಏನು ಶೋರೂಮ್ ಇದ್ದಿದ್ದಕ್ಕೆ 3 ಕಡೆನೂ ಹೋಗಿದ್ವಿ. ಒಂದು ಹೀರೋ, ಇನ್ನೊಂದು ರಾಯಲ್ ಎನ್ಫೀಲ್ಡು, ಇನ್ನೊಂದು TVS.
TVS.
TVSಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಲಿಲ್ಲ. ಎಲೆಕ್ಟ್ರಿಕ್ಕಿಂದ ಒಂದಿತ್ತು, ಅದೊಂದು ನೋಡಿದ್ವಿ, ಇಷ್ಟ ಆಯಿತು ಅಷ್ಟೇ, ಅಷ್ಟು ಮುಗಿಸ್ಕೊಂಡು.
ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ರಾಯಲ್ ಎನ್ಫೀಲ್ಡ್.
ರಾಯಲ್ ಎನ್ಫೀಲ್ಡಲ್ಲಿ ನಂಗೆ ಫಸ್ಟಿಂದನೂ ರಾಯಲ್ ಎನ್ಫೀಲ್ಡ್ ಸೋಮ್ಗೆ ಒಂದು ಬುಲೆಟ್ ಬರ್ತಿತ್ತಲ್ಲ, ಅದು ಇಷ್ಟ ಇತ್ತು ಸೋಮ್ಗೆ. ಹೈಟು ವೆಯ್ಟ್ ಇದಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಟಿಪ್ ಟಾಪ್ ಆಗಿರುತ್ತೆ ಬುಲೆಟು.
ಬುಲೆಟ್ ಕ್ಲಾಸಿಕ್ 350.
ಆದರೆ ಆ ಬುಲೆಟ್ ಸೌಂಡ್ ಇದೆಯಲ್ಲ, ನಂಗೆ ಅದು ಇರಿಟೇಟು, ಅದು ಇಷ್ಟ ಆಗ್ತಾ ಇರಲಿಲ್ಲ.
ಅದು ಹಾಕ್ಸ್ಕೊಳ್ಳೋದು ಬೇರೆಯವರು, ಹಂಗೆ ಮಾಡಿಸ್ಕೊಳ್ಳೋದು.
ಹೌದಾ? ಹಾಂ, ಅದಕ್ಕೆ ಇಷ್ಟ ಇರಲಿಲ್ಲ.
ನಾರ್ಮಲ್ ಸ್ಟಾಕ್ ಸೌಂಡ್ ಹಂಗೆ ಬರಲ್ಲ.
ಅದಕ್ಕೆ ಇವಾಗ ಸೋಮ್ಗೆ ತಗೊಳ್ಳಿ ಅಂತ ಹೇಳಿದೆ, ಅವ್ರು ಬೇಡ ಅಂತಂದರು. ನಾನು ಎಲೆಕ್ಟ್ರಿಕ್ ಬೈಕ್ ಬೇಕು ನನಗೆ, ಇಲ್ಲೇ ಓಡಾಡೋದಕ್ಕೆ, ಬೇಸಿಕ್ ನನಗೆ ಲೋಕಲ್ ಓಡಾಡೋದಕ್ಕೆ ಅಂತ ಹೇಳ್ತವ್ರೆ ಅವ್ರು. ಓಕೆ, ಇವಾಗ ಮಗ ಅದು ನೋಡ್ಬಿಟ್ಟು ಆಸೆ ಬಿಟ್ಕೊಂಡು ಅಪ್ಪ ಅಮ್ಮ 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 ಅಪ್ಪ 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 ಅಂತ ನಿಂತವನೆ. ಅಪ್ಪ ಮಗ ಇಬ್ರಿಗೂ ಇವಾಗ ಬೈಕ್ ಬೇಕಂತೆ. ನೋಡೋಣ ಯಾರು ತಗೋತಾರೆ ಯಾರು ಬಿಡ್ತಾರೆ ಮುಂದಿನ ವ್ಲಾಗ್ಗಳಲ್ಲಿ ನೋಡುವ. ಯಾವ್ದು ಸೆಲೆಕ್ಷನ್, ನಾನು ಮೂರು ನೋಡಿದ್ದಾರೆ, ಮೂರಲ್ಲಿ ಯಾವ್ದು ತೊಗೊಳ್ತಾರೆ, ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ಇನ್ನೂ ಎಲ್ಲೆಲ್ಲಿ ನೋಡ್ತಾರೋ ಅದು ನನಗಿನ್ನೂ ಗೊತ್ತಿಲ್ಲ. ಸೊ ನೋಡೋಣ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ವುಡ್ಡು ಹೇಳಿದ್ನಲ್ಲ, ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಕೊಟೇಶನ್ ಕೊಟ್ಟಿದ್ದಾರೆ ನಮಗೆ ಟೀಕ್ ವುಡ್ಡು. ಮತ್ತು ಇನ್ನೊಂದು ನಮಗೆ ಪ್ಲ್ಯಾನ್ ಇದ್ದಿದ್ದಂದರೆ, ಇವಾಗ ಡೋರ್ಸ್ ಎಲ್ಲ ಸುಮಾರು ಜನ ನಮಗೆ ಸ್ಟೀಲ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಸ್ಟೀಲ್ನು ಕೂಡ ಒಂದಷ್ಟು ಆಪ್ಷನ್ ನೋಡಿ, ನೀವು ಯಾರು ಸ್ಟೀಲ್ ಹಾಕ್ಸಿದ್ರೆ ಇಲ್ಲ ವುಡ್ ಹಾಕ್ಸಿದ್ರೆ ಯಾವ್ದನ್ನ ನನಗೆ ರೆಫರ್ ಮಾಡ್ತೀರಾ ಅನ್ನೋದು ನನಗೆ ಹೇಳಿ, ರೆಕಮೆಂಡ್ ಮಾಡ್ತೀರಾ ಅಂತ ಹೇಳಿ, ನಾವು ಅದನ್ನೇ ಹಾಕ್ಸೋಕ್ಕೆ ಟ್ರೈ ಮಾಡ್ತೀವಿ. ಸೊ ಓಕೆನಾ, ಇನ್ನೂ ಇದೆ ಟೈಮು, ನಾವು ಇಲ್ಲಿಂದ ಇವಾಗಲಿಂದಲೇ ಹುಡುಕ್ತಾ ಇದ್ದೀವಿ. ನೋಡ್ಬಿಡೋಣ ಫಸ್ಟಿಂದನೇ, ಯಾಕೆಂದರೆ ಟೀ ಅದೆಲ್ಲ ಚೆನ್ನಾಗಿ ನೀಟಾಗಿ ಇದಾಗಬೇಕು, ಏನು ಸೀಸ್ನಿಂಗ್ ಆಗಿರಬೇಕು ಅಂತ ಹೇಳ್ತಾರೆ. ಸೊ ಅದರಿಂದ ಆದಷ್ಟು ಏನು
ಅಟ್ಯಾಕ್ ಜಿರ್ಲೆ.
ಹೊಟ್ಟೋಯ್ತು ಎಲ್ಲ ಸ್ಟಾಪ್ ಆಗಿದ್ವು, ಮತ್ತೆ ಎಲ್ಲ ಒಂದೊಂದು ಬರ್ತಾವೆ. ಅಪಾರ್ಟ್ಮೆಂಟಲ್ಲಿ ಎಲ್ಲರ ಮನೇಲೂ ಇದ್ದಿದ್ದೇನೆ ಇದೆಲ್ಲ.
ಕನ್ಫರ್ಮ್ ಅದು ಸಿಂಕಿಂದ ಬಂದ್ಬಿಡ್ತವೆ.
ಅಂದರೆ ಮೊದಲಿದ್ದಷ್ಟಿಲ್ಲ ಫ್ರೆಂಡ್ಸ್, ಮೊದಲಿದ್ದಷ್ಟು ಇಲ್ಲ ಇವಾಗ ಎಲ್ಲ ಅಲ್ಲಲ್ಲೇ ನೀಟ್ ಮಾಡ್ಕೊಂಡ್ಬಿಡ್ತಾ ಇದೀವಲ್ಲ, ಸೊ ಅದರಿಂದ.
ಏನಾಗುತ್ತೆ ಗೊತ್ತಾ, ಅದ್ ರೀಸನ್ ಏನ್ ಗೊತ್ತಾ, ಇಂಡಿಪೆಂಡೆಂಟ್ ಹೌಸಸ್ ಆದ್ರೆ ನಮ್ದು ಒಬ್ರದೇ ಸಿಂಕ್ ಇರುತ್ತೆ, ಇಲ್ಲಿ ಫ್ಲೋರ್ ಟು ಫ್ಲೋರ್ ಸಿಂಕ್ ಇರುತ್ತೆ.
ಒಂದು ಲೈನಿಗೆ ಎಲ್ಲ ಬರ್ತವೆ, ಮೇಲೆ
ಸೊ ನಾವ್ ಕ್ಲೀನ್ ಮಾಡಿ ಇಟ್ಕೊಂಡಿದ್ರು ಅವ್ರು ಕ್ಲೀನ್ ಮಾಡಿ ಇಟ್ಕೊಂಡಿರಲ್ಲ, ಹಂಗೆ ಎತ್ಕೊಂಡ್ ಬಂದ್ಬಿಡ್ತಾವೆ ಅಷ್ಟೇ.
ಹಂಗೆ ಬಂದ್ಬಿಡ್ತವೆ ಅಂತನಾ. ಓಕೆ, ಇದು ನಮ್ಮ ಮಗನ ಲಾಜಿಕ್. ಸೊ ಓಕೆ, ನೀವು ರೆಕಮೆಂಡ್ ಮಾಡಿ ನನಗೆ ಯಾವುದು ಅಂತ ಹೇಳ್ಬಿಟ್ಟು ಬೆಸ್ಟು ಟೀಕ್ ವುಡ್ ಹೋಗಬೇಕಾ ಇಲ್ಲ ಅಂತಂದರೆ ಈಗ ಯಾವ್ಯಾವ ವುಡ್ಗಳಿದ್ದಾವೆ ಅದೆಲ್ಲ ನನಗೊಂದಷ್ಟು ಸಜೆಸ್ಟ್ ಮಾಡಿ, ಓಕೆನಾ?
ನಮ್ ಲಾಜಿಕ್ ಯಾವತ್ತಿದ್ರು ಕರೆಕ್ಟ್.
ನನಗೂ ಈಸಿ ಆಗುತ್ತೆ. ಸೊ ಓಕೆ, ಇವತ್ತಿನ ವ್ಲಾಗ್.
ಇವಾಗ ಎಂಡ್ ಮಾಡೋ ಟೈಮ್ ಬಂತು. ಸ್ಟಾರ್ಟ್ ಮಾಡಿದ್ದು ನಾನೇ ವ್ಲಾಗು, ಎಂಡ್ ಮಾಡೋದು ನಾನೇ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಇವತ್ತಿನ ಮತ್ತೆ ಹೇಳ್ದಾಗೆ ನೀವೆಲ್ಲರೂ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ ಲಾಸ್ಟ್ ವೀಡಿಯೋಗೆ, thank you so much. ನನ್ನ ಬಗ್ಗೆ ಲವ್ you.
ಅಯ್ಯೋ, ಒಳ್ಳೆ ಸಿಂಗರ್ ಥರ
ಯಾ, ನನ್ನನ್ನು ತುಂಬ ಇಷ್ಟಪಟ್ಟಿದ್ದೀರಾ,
ನನ್ನ ಅಷ್ಟೇ ಮೈಕ್ ಇಟ್ಕೋತಾನೆ ಇರ್ತಾನೆ.
ಲಾಸ್ಟ್ ಕಮೆಂಟ್ಗಳು ಓದಿದೆ. Thank you so much everyone. ಹೀಗೆ ಮೋಟಿವೇಶನ್ ಹೇಳೋದ್ನಲ್ಲ, ಹಾಗೆ ಗುಡ್ ಕಮೆಂಟ್ಸ್ ಮಾಡ್ತಾಯಿರಿ, ಇನ್ನೂ ಒಳ್ಳೆ ವ್ಲಾಗ್ಸ್ ಕಳಿಸ್ಕೊಡ್ತೀವಿ.
ನೀನು ಚೆನ್ನಾಗಿ ಎಡಿಟಿಂಗ್ ಮಾಡೋವಾಗ ಎಲ್ರಿಗೂ ಇಷ್ಟ ಆಗುತ್ತೆ. ಸೆಂಟ್ರಲ್ಲಿ ಇದಾಕ್ಬೇಕಂತೆ, ಅದೇನೋ ಹಾಂ ಯಾರೋ ಕಮೆಂಟ್ ಮಾಡಿದ್ದಾರೆ.
ಆಗ್ತೀನಿ ಓಕೆನಾ? ಓಕೆ, ಜಾಸ್ತಿ ಮಾತಾಡೋದು ಬೇಡ, ಆಲ್ರೆಡಿ ಮತ್ತೆ ಇವತ್ತು ಆಚೆ ಹೋಗಿ ಬಂದ್ವಿ, ಇವತ್ತು ಟಯರ್ಡ್ ಆಗಿದ್ದೀವಿ, ಜಾಸ್ತಿ ಮಾತಾಡೋದು ಬೇಡ. Thank you for watching, bye.
Bye.